ನಾಳೆ ದಿನಾಂಕ 21-12-2025ರಂದು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಜರುಗುತ್ತದೆ. ಸದರಿ ಕಾರ್ಯಕ್ರಮದಲ್ಲಿ ಅಥಣಿ ಮತ್ತು ಕಾಗವಾಡ ಸೇರಿ ಒಟ್ಟು 56,316 ಮಕ್ಕಳಿಗೆ ನಾವು, 5 ವರ್ಷಕ್ಕೆ ಒಳಗಿನ ಮಕ್ಕಳಿಗೆ ನಾವು ಪೋಲಿಯೋ ಹನಿಯನ್ನು ಹಾಕ್ತೀವಿ. ಅದರಲ್ಲಿ ಫಸ್ಟ್ ಡೇ ಬೂತ್ ಆ್ಯಕ್ಟಿವಿಟಿ ಇರುತ್ತೆ, ಬೆಳಗ್ಗೆ 8ರಿಂದ ಸಾಯಂಕಾಲ 5 ಗಂಟೆವರೆಗೆ. ಆಮೇಲೆ ಸೋಮವಾರ, ಮಂಗಳವಾರ ಗ್ರಾಮೀಣ ಪ್ರದೇಶದಲ್ಲಿ ಮನೆ ಮನೆಗೆ ಭೇಟಿ ಕೊಟ್ಟು ನಮ್ಮ ಆಶಾ, ಅಂಗನವಾಡಿ ಕಾರ್ಯಕರ್ತರು ಮತ್ತು ನಮ್ಮ ಸಿಬ್ಬಂದಿ ಪೋಲಿಯೋ ಹನಿಯನ್ನು ಹಾಕ್ತಾರೆ ಬಿಟ್ಟು ಹೋದಂಥ ಮಕ್ಕಳಿಗೆ. ಆಮೇಲೆ ಬುಧವಾರ ನಮ್ಮ ನಗರ ಪ್ರದೇಶಗಳಲ್ಲಿ ಪೋಲಿಯೋ ಹನಿ ಹಾಕುವಂಥ ಒಂದು ವ್ಯವಸ್ಥೆ ಇದೆ. ಇದಕ್ಕೆ ನಾಳೆ ಬೆಳಗ್ಗೆ ಮಾನ್ಯ ಶಾಸಕರು ಅಥಣಿ ಶ್ರೀ ಲಕ್ಷ್ಮಣ್ ಸವದಿ ಸಾಹೇಬರು ಚಾಲನೆಯನ್ನು ಕೊಡ್ತಾರೆ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಅಥಣಿಯಲ್ಲಿ. ಮತ್ತು ಕಾಗವಾಡ ಶಾಸಕರಾದಂಥ ಶ್ರೀ ಭರಮಗೌಡ ರಾಜು ಕಾಗೆ ಸಾಹೇಬರು ಉಗಾರದಲ್ಲಿ ಇದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಒಟ್ಟು ನಮ್ಮಲ್ಲಿ 265 ಬೂತ್ಗಳಿದ್ದಾವೆ. ಆಮೇಲೆ ಒಟ್ಟು 1060 ವ್ಯಾಕ್ಸಿನೇಟರ್ಗಳಿದ್ದಾರೆ. ಸೊ ಆಮೇಲೆ ಇದಕ್ಕೆ ನಮಗೆ ರೋಟರಿ ಮತ್ತು ಮುನ್ಸಿಪಾಲ್ಟಿ, ಆಮೇಲೆ ಇತರ NGOಗಳು, ಶಾಲೆ ಸಂಸ್ಥೆಗಳು ಇವೆಲ್ಲರೂ ಕೂಡ, ಆಮೇಲೆ ಇತರ ಇಲಾಖೆ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಮತ್ತು ಇತರ ಕಚೇರಿಗಳು, ಸೊ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾವೆ. ಆದ್ದರಿಂದ ಎಲ್ಲರೂ ನಾಳೆ ಬೆಳಗ್ಗೆ ತಪ್ಪದೆ ಪಲ್ಸ್ ಪೋಲಿಯೋ ಇರೋದ್ರಿಂದ ತಮ್ಮ 5 ವರ್ಷದ ಒಳಗಿನ ಮಕ್ಕಳಿಗೆ ಬೂತ್ ಕರ್ಕೊಂಡ್ಬಂದು ಪೋಲಿಯೋ ಹನಿ ಹಾಕಬೇಕಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.